ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಅಲೆಮಾರಿ ಮನಸ್ಸು ಮೋಟಿವೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಈ ಬಿಲ್ವ ರಸಾಯನ ಹೇಗೆ ಮಾಡೋದು, ಹೇಗೆ ತಯಾರು ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಜೊತೆಗೆ ಈ ಬಿಲ್ವ ರಸಾಯನದಿಂದ ಏನು ಏನೆಲ್ಲ ಪ್ರಯೋಜನ ಇದೆ ಅಂತ ನಾವು ಕಂಡ್ಕೋಬೇಕಾಗತ್ತೆ. ಬಿಲ್ವ ರಸಾಯನ ಬಂದು ಇದು ಸಾವಯವ ಕೃಷಿಗೆ ಸಂಬಂಧಿತವಾದಂಥ ಗೊಬ್ಬರ, ಅಂದರೆ ಜೈವಿಕ ಗೊಬ್ಬರ ಅಂತ ಹೇಳ್ಬೋದು ಸ್ನೇಹಿತರೆ. ಇದನ್ನ ತಯಾರು ಮಾಡೋದು ಹೇಗೆ ಅಂತ ಹೇಳಿದ್ರೆ, ಬಿಲ್ವಪತ್ರೆ ಕಾಯಿ ಚೆನ್ನಾಗಿ ಮಾಗಿರ್ತಕ್ಕಂಥ ಬಿಲ್ವಪತ್ರೆ ಕಾಯಿ ಅಷ್ಟನ್ನು ತಂದು ಅಷ್ಟೇ ಪ್ರಮಾಣದ ಬೆಲ್ಲವನ್ನು ತಗೋಬೇಕು. ಬೆಲ್ಲ ಮತ್ತು ಬಿಲ್ಪತ್ರೆ ಕಾಯಿನ ಚೆನ್ನಾಗಿ ಜಜ್ಜಿ ಡ್ರಮ್ ಒಳಗೆ ಹಾಕಬೇಕು. ಒಂದು ಡ್ರಮ್ಗೆ ಹಾಕಿ ನೀರು ತುಂಬಿಸ್ಬೇಕು. ಅದನ್ನು ಸುಮಾರು ಎರಡು ತಿಂಗಳುಗಳ ಕಾಲ, ಮೂ ಎರಡು ತಿಂಗಳಿಂದ ಮೂರು ತಿಂಗಳುಗಳ ಕಾಲ ಕೊಳಸಿ ಕಳಿಸಿ ನಂತರ ಅದರಲ್ಲಿ ಉತ್ಪತ್ತಿಯಾಗುವಂಥ ಸಾವಯವ ಜೈವಿಕ ಗೊಬ್ಬರ ಇದೆಯಲ್ಲ, ಅದನ್ನು ಎಸ್ಪೆಷಲಿ ನೀವು ಎಲ್ಲ ಬೆಳೆಗೂ ಬಳಸ್ಬೋದು, ಆದರೆ ಎಸ್ಪೆಷಲಿ ನೀವು ಬಾಳೆಗೆ ಬಳಸೋದಂತೂ ಅತ್ಯದ್ಭುತವಾಗಿ ಬರುತ್ತೆ. ಇದರಲ್ಲಿ ಇದು ಸಂಬಂಧಪಟ್ಟಂಗೆ ಯಾವುದೇ ಬಾಳೆಗೆ ಹೆಚ್ಚಾಗಿ ಬೇಕಾಗಿರ್ತಕ್ಕಂಥದ್ದು ಪೊಟ್ಯಾಷಿಯಂ. ಆ ಪೊಟ್ಯಾಷಿಯಂ ಅಂಶ ಭಾಳ ಜಾಸ್ತಿ ಇರುತ್ತೆ ಇದರಲ್ಲಿ. ಅದರಿಂದ ಬಾಳೆ ಬೆಳೆಗೆ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ಇದರಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣ ಹೇಗೆ ತಯಾರು ಮಾಡೋದು ಅಂತೇಳಿ ಪೂರ್ಣ ತೋರಿಸ್ತಾ ಇದ್ರು ಕೂಡ ಇಲ್ಲಿ ನಿಮಗೆ ಸ್ವಲ್ಪ ಪ್ರಮಾಣ ತೋರಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಪೂರ್ಣ ಪ್ರಮಾಣದಲ್ಲಿ ನಾನು ನೆಕ್ಸ್ಟು ಒಮ್ಮೆ ಮಾಡುವಾಗ ತೋರಿಸ್ತೀನಿ ಸ್ನೇಹಿತರೆ. ಯಾಕೆಂದರೆ ಈಗ ಆಲ್ರೆಡಿ ಜಜ್ಜಿ ಹಾಕ್ಬಿಟ್ಟಿದ್ರು ನಮ್ಮ ಹುಡುಗರು ಒಳಗಡೆ. ಆದ್ದರಿಂದ ಸ್ವಲ್ಪ ಒಂದು ಅರ್ಧ ಪ್ರಮಾಣ ಬರೀ ಬಾಯಲ್ಲಿ ಹೇಳಿದ್ದೀನಿ, ಮಿಕ್ಕಿದನ್ನ ಅರ್ಧ ಪ್ರಮಾಣನ ತೋರಿಸಿದ್ದೀನಿ. ನೆಕ್ಸ್ಟು ಇದನ್ನು ಪ್ರತ್ಯೇಕವಾದ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನಮಸ್ಕಾರ. ಬನ್ನಿ, ಈಗ ಇದ್ರ ಜೊತೆಗೆ ನಾನು ನನ್ನದೇ ಆದ ಪ್ಲಾಟ್ನಲ್ಲಿ ಬಾಳೆನ ಈಗ ಮೇ ತಿಂಗಳಲ್ಲಿ ಅಂದರೆ ಬಿರು ಬೇಸಿಗೆನಲ್ಲಿ ಹೇಗೆ ಹಾಕ್ತಾ ಇದ್ದೀನಿ, ಅದನ್ನು ಅವಾಯ್ಡ್ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಒಂದು ನೆಟ್ಟಾಣಿಕೆ ಬಗ್ಗೆ ಒಂದು ಇದರಲ್ಲೇ ಇದ್ರ ಜೊತೆನಲ್ಲೇ ವಿಡಿಯೋ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡ್ಬರೋಣ.
ಸ್ನೇಹಿತರೆ, ನಾವು ಬಿಲ್ವ ರಸಾಯನ ಅಂತ ಮಾಡ್ತಾರೆ. ಬಿಲ್ವ ರಸಾಯನ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಈಗಾಗಲೇ ಕೆಲವು ವಿಚಾರಗಳನ್ನ ತಿಳಿಸಿದ್ದೀನಿ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಬಿಲ್ಪತ್ರೆ ಕಾಯಿನ ಚೆನ್ನಾಗಿ ಹೊಡೆದು ಅದರೊಳಗಡೆ ಹಾಕಿ ಡ್ರಮ್ ಒಳಗಡೆ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲವನ್ನು ಹಾಕ್ಕೊಂಡು ಅದ್ರ ಜೊತೆಗೆ ನೀರನ್ನು ಬೆರೆಸಿ ಸುಮಾರು ಇಲ್ಲ ಅಂದರೂ ಕೆಲವರು ಎರಡು ತಿಂಗಳು ಸಾಕು ಅಂತ ಹೇಳ್ತಾರೆ. ಆದರೆ ಎರಡು ತಿಂಗಳು ಸಾಲಲ್ಲ ನನ್ನ ಲೆಕ್ಕದಲ್ಲಿ, ಮೂರು ತಿಂಗಳಾದರೂ ಬಿಡಬೇಕು. ಅದೆಲ್ಲ ಚೆನ್ನಾಗಿ ಸಂಯೋಜನೆಯಾಗಿ ಅದು ಸರಿಯಾಗಿ ಕೊಳೆತು ಕಳಿತು ಕಲೆ ಹಾಕ್ಬೇಕಾದ್ರೆ, ಸಂಯೋಜನೆ ಆಗಬೇಕಾದ್ರೆ ಇದನ್ನ ಬಿಲ್ವ ರಸಾಯನ ಅಂತ ಕರೀತಾರೆ. ಇದನ್ನು ಮಾಡಬೇಕಾದ್ರೆ ಮೂರು ತಿಂಗಳು ಬೇಕು. ಕೆಲವರು ಒಂದು ತಿಂಗಳು, ಒಂದೂವರೆ ತಿಂಗಳು ಅಂತಾರೆ, ಅದು ಸಾಲಲ್ಲ ನನ್ನ ಅನುಭವದ ಪ್ರಕಾರ. ಇನ್ನೇನಪ್ಪ ಇದು ಅಂತ ಹೇಳಿದ್ರೆ, ಬಿಲ್ಪತ್ರೆಕಾಯಿನ ಮೇಯ್ನಾಗಿ ಚೆನ್ನಾಗಿರೋದನ್ನ ಹುಡ್ಕೊಂಬರ್ಬೇಕು, ಚೆನ್ನಾಗಿ ಜಜ್ಜಬೇಕು, ಅಷ್ಟೇ ಪ್ರಮಾಣದ ಬೆಲ್ಲವನ್ನು ಹಾಕಬೇಕು, ಒಂದು ಡ್ರಮ್ ಒಳಗೆ ನೀರನ್ನು ಹಾಕಬೇಕು. ಮೂರು ತಿಂಗಳು ಅದನ್ನು ಅಲ್ಲೇ ಕಳಿಸ್ಬೇಕು, ಕೊಳೆಸ್ಬೇಕು. ದಿನ ಪ್ರತಿದಿನ ದಿನಕ್ಕೆ ಎರಡು ಬಾರಿ ಹೀಗೆ ಸುತ್ತಿದ್ರಲ್ಲ ಆ ಥರ ಸುತ್ತಬೇಕು. ಸುತ್ತಬೇಕು ಯಾವ ಈ ರೀತಿ ಕೋಲನ್ನ ಇಟ್ಕೊಂಡು ದಿನಕ್ಕೆ ಎರಡು ಬಾರಿ ಸುತ್ತಬೇಕು. ಈಗ ಕ್ಲಾಕ್ ವೈಸಲ್ಲಿ ಸುತ್ತಿದ್ರೆ ಎರಡು ದಿನದ ಬಲಕ್ಕೆ, ಅದೇ ರೀತಿ ನೀವು ಪ್ರತಿದಿನ ಸುತ್ತಬೇಕು, ವಿರುದ್ಧ ದಿಕ್ಕನ್ನ ಸುತ್ತಕ್ಕೆ ಹೋಗ್ಬಾರ್ದು. ಈ ರೀತಿ ನಾವು ಮೂರು ತಿಂಗಳು ಮಾಡಿದರೆ ನಮಗೆ ಬಿಲ್ವ ರಸಾಯನ ಸಿದ್ಧವಾಗುತ್ತೆ. ಆನಂತರ ನಾವು ನೀರಿನ ಜೊತೆಯಲ್ಲಿ ಬೆರೆಸಿ ನಾವು ಇದನ್ನು ಪ್ರತಿ ಗೆಡ್ಡೆಗಳಿಗೂ, ಬಾಳೆ ಗೆಡ್ಡೆ ಆಗ್ಬೋದು, ಬೇರೆ ಯಾವುದೇ ಗಿಡಗಳಿಗೂ ಹಾಕ್ಬೋದು. ಚೆನ್ನಾಗಿ ಉತ್ಕೃಷ್ಟವಾಗಿ ಬೆಳವಣಿಗೆ ಆಗುತ್ತೆ. ವೆಜಿಟೇಟಿವ್ ಗ್ರೋತು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಈ ಬಿಲ್ವ ರಸಾಯನ ಬಾಳೆಗಂತೂ ಹೇಳಿ ಮಾಡಿಸಿದಂಥದ್ದು ಸ್ನೇಹಿತರೆ. ನೋಡಿ, ಇವು ಒಂದಷ್ಟು ಮುನ್ನೂರು ಸಸಿಗಳನ್ನ ತರಿಸಿದ್ದೀನಿ ಬೆಂಗಳೂರಿಂದ. ಏಲಕ್ಕಿ ಬಾಳೆ ಸಸಿ ಒಂದು ಮುನ್ನೂರಿವೆ. ಇದನ್ನು ಗುಂಪು ಬಾಳೆ ರೀತಿಯಲ್ಲಿ ನೆಡಬೇಕು ಅಂತೇಳಿ ತಂದಿರ್ತಕ್ಕಂಥದ್ದು. ಇದನ್ನ ಈ ಕೆಳಗಡೆ ಪ್ಲಾಟ್ಗೆ ತುಂಡಕ್ಕೆ ಹಾಕೋತೀವಿ. ಅಲ್ಲೆಲ್ಲ ಈಗಾಗಲೇ ಗುಂಡಿ ತೆಗೆದಿಟ್ಟಿದ್ದೀವಿ, ಡ್ರಿಪ್ ಲೈನ್ಗಳನ್ನ ಎಳೆದು ಬಿಟ್ಟಿದ್ದೀವಿ.
ಸ್ನೇಹಿತರೆ, ಈಗ ನೀವು ಕಾಣ್ತಾ ಇರ್ತಕ್ಕಂಥ ಪ್ಲಾಟು ಸುಮಾರು ಒಂದು ಮೂವತ್ತು ಗುಂಟೆ ಪ್ರದೇಶಕ್ಕಿಂತ ಜಾಸ್ತಿ ಇದೆ. ಇಲ್ಲಿ ಕಬ್ಬಿನ ಬೆಳೆಯನ್ನ ಮಾಡಲಾಗಿತ್ತು. ಆ ಕಬ್ಬು ಕಟಾವಾದ ನಂತರದಲ್ಲಿ ಒಂದೆರಡು ಮೂರು ಸರಿ ಉಳುಮೆ ಮಾಡಿಸಿ ಟ್ರ್ಯಾಕ್ಟ್ರಲ್ಲಿ ಒಂದೆರಡು ತಿಂಗಳು ಬಿಸಿಲಿಗೆ ಮಣ್ಣು ಕಾಯಿಲಿ ಅಂತೇಳಿ ಬಿಟ್ಬಿಟ್ಟೆ. ಅದಾದ ನಂತರದಲ್ಲಿ ಜೆ ಸಿ ಬಿ ತಂದು ಹದಿನೈದು ಹದಿನೈದು ಅಡಿಗೆ ಸುತ್ತ ಹದಿನೈದು ಅಡಿ, ಯಾವ ಒಂದು ಗುಂಡಿಗೂ ಮತ್ತೊಂದು ಗುಂಡಿಗೂ ಅಂತರ ಹದಿನೈದು ಅಡಿ ಇರಬೇಕು. ಆ ರೀತಿಯಲ್ಲಿ ಜೆ ಸಿ ಬಿನಲ್ಲಿ ಗುಂಡಿ ತೆಗೆಸ್ಕೊಂಡು ಹೋದೆ. ಆ ಗುಂಡಿಯ ಅಳತೆ ಪ್ರಮಾಣ ಎಷ್ಟು ಅಂದರೆ ಮೂರಡಿ ಉದ್ದ, ಮೂರಡಿ ಅಗಲ, ಮೂರಡಿ ಆಳ. ಇಷ್ಟನ್ನ ತೆಗೆಸಿದ್ದು ಸ್ನೇಹಿತರೆ. ಈ ಉದ್ದೇಶ ಯಾತಕ್ಕೆ ಈ ಥರ ಮಾಡಿದ್ದು ಅಂದರೆ, ಇಲ್ಲಿ ಗುಂಪು ಬಾಳೆ ಪದ್ಧತಿನಲ್ಲಿ ಬಾಳೆ ಹಾಕಬೇಕು ಅಂತ ಹೇಳಿ.
ಆ ಕಾರಣದಿಂದ ಮಾಡಿದ್ದು. ಅದಾದ ನಂತರದಲ್ಲಿ ಏನು ಮಾಡಿದೆ, ಇದಕ್ಕೆ ಬಾಳೆ ಸಸಿ ತರಿಸೋಕ್ಕಿಂತ ಮುಂಚಿತವಾಗಿ ಕೊಟ್ಟಿಗೆ ಗೊಬ್ಬರ ಹಾಕಿ ಪ್ರತಿ ಗುಂಡಿಗೂ ಒಂದು ಎರಡು ಒಂದೊಂದು ಎರಡು ಎರಡು ಬಾಣಲಿ ಹಾಕಿಸ್ಬಿಟ್ಟು ಅದ್ರ ಮೇಲೆ ಮಣ್ಣೆಲ್ಲ ಕಲಸಿಸ್ಬಿಟ್ಟಿದ್ವಿ. ಅದನ್ನೊಂದು ತಿಂಗಳು ಬಿಟ್ವಿ. ಅದಾದಮೇಲೆ ಈಗ ಸಸಿಗಳು ಬಂದು ಬಂದ ಮೇಲೆ ಈಗ ನೆಡೋದಕ್ಕೆ ವ್ಯವಸ್ಥೆ ಮಾಡಿಸ್ತಾ ಇದ್ದೀನಿ. ಒಂದೊಂದು ಗುಂಡಿಗೆ ಎರಡೆರಡು ಸಸಿ ನೆಡೋದಕ್ಕೆ ವ್ಯವಸ್ಥೆ ಮಾಡಿಸಿದ್ದೀನಿ ಸ್ನೇಹಿತರೆ. ಗುಂಪು ಬಾಳೆನಲ್ಲಿ ಎರಡೆರಡು ಸಸಿ ಬೇಕಾಗಿಲ್ಲ, ಒಂದೊಂದೇ ಸಸಿ ಸಾಕು. ಅದು ನಿಜವಾದ ಪದ್ಧತಿ. ಆದರೆ ನಾನು ಇಲ್ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಎರಡು ಒಂದೊಂದು ಗುಂಡಿಗೆ ಎರಡೆರಡು ಹಾಕಿದ್ರೆ ಈ ಬಿಸಿಲನ್ನ ತಡಿನಾರದೆ ಆಕಸ್ಮಿಕ ಒಂದು ಗಿಡ ಹೋದ್ರೂ ಒಂದು ಗಿಡನಾರು ಉಳ್ಕೊಳ್ಳುತ್ತೆ. ಎರಡು ಹಾಕಿದ್ರೆ ತೊಂದರೆ ಏನಿಲ್ಲ. ಯಾಕೆಂದ್ರೆ ಹಿಂದೆ ನಾನು ಒಂದೊಂದು ಗುಂಡಿಗೆ ಎರಡು ಮೂರು ಎಲ್ಲ ಹಾಕಿ ಬೆಳೆದಿದ್ದೀನಿ. ಅದನ್ನ ವಿಡಿಯೋ ಕೂಡ ಹಿಂದೆ ಎಲ್ಲ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ ನಿಮಗೆ. ಈ ಇದು ಒಂದು ರೀತಿ ನಾನು ಪ್ರಯೋಗಾತ್ಮಕವಾಗಿ ಇಂಥ ಕೆಲಸಗಳನ್ನ ನಾನು ಮಾಡ್ತಾ ಇರ್ತೀನಿ. ಅದರಿಂದ ನಾನು ನನಗೊಂದು ಧೈರ್ಯ ಇದೆ. ಯಾಕೆಂದ್ರೆ ಹಿಂದೆ ಎಲ್ಲ ಆ ರೀತಿ ಜಾಸ್ತಿ ಹಾಕಿ ಬೆಳೆದಿದ್ದೀವಿ, ಏನು ತೊಂದರೆ ಆಗಲ್ಲ ಇಳುವರಿಗೆ ಆಗಲಿ ಮತ್ತೊಂದೇ ಆಗಲಿ. ಆ ಕಾರಣದಿಂದ ಹಾಕೊಂಡು ಹೋಗ್ತಾ ಇದ್ದೀನಿ. ತಾವುಗಳು ಮಾಡುವಂಥ ಸಮಯದಲ್ಲಿ ಎರಡೆರಡು ಹಾಕ್ಬೇಕು ಅಂತೇನಿಲ್ಲ, ಮೂರ್ ಮೂರು ಹಾಕ್ಬೇಕು ಅಂತೇನಿಲ್ಲ, ಒಂದೇ ಒಂದು ಗುಂಡಿಗೆ ಒಂದು ಸಸಿ ಹಾಕಿದ್ರೆ ಸಾಕು. ಅದ್ರಲ್ಲಿ ಬರ್ತಕ್ಕಂಥ ಕೆಳಗಡೆಯಿಂದ ಐರ್ಗಳು ಕಡಿತಾವಲ್ಲ, ಅದನ್ನ ಹಂಗೆ ಬಿಟ್ಕೋಬೇಕು, ಅದನ್ನ ಕಟ್ ಮಾಡಬಾರ್ದು, ಅಷ್ಟೇ ಸಾಕು. ಒಂದೊಂದು ಗಿಡ ಸರಿಯಾಗಿ ಬಂದ್ಬಿಟ್ರೆ ಅಷ್ಟೇ ಸಾಕು, ಎರಡು ಹಾಕೋ ಪ್ರಮೇಯ ಏನಿಲ್ಲ. ನಾನು ಮಾಡ್ತಾ ಇರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಸುಮ್ಮನೆ ಪ್ರಯೋಗಾತ್ಮಕವಾಗಿ ಏನಾದ್ರು ಒಂದೇ ಈ ರೀತಿ ಮಾಡ್ತಾ ಇರ್ತೀನಿ, ಆ ಕಾರಣದಿಂದ ಅಷ್ಟೇ. ತಾವುಗಳು ಮಾಡುವಾಗ ಒಂದೊಂದೇ ಸಸಿ ಹಾಕಿದ್ರು ಕೂಡ ಸಾಕು. ಈಗ ಈಗ ಈ ನೆಟ್ರೆ ಇದಕ್ಕೆ ನೀರಿನ ವ್ಯವಸ್ಥೆ ಡ್ರಿಪ್ಪು, ಡ್ರಿಪ್ಗೆ ಇವತ್ತು ನೀರು ಬಿಡಬೇಕು ಅಂತಂತ ಹೇಳಿದ್ರೆ ಸ್ನೇಹಿತರೆ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದ ಕಾರಣದಿಂದ ನಾನೇನು ಮಾಡ್ತಾ ಇದ್ದೀನಿ, ನೀರನ್ನ ಡ್ರಮ್ಮಲ್ಲಿ ಶೇಖರಣೆ ಮಾಡಿಕೊಂಡು ಬಿಂದಿಗೆಯಲ್ಲಿ ಉಯಿಸ್ಬಿಡೋದು ಅಂತೇಳಿ. ಈಗ ಕರೆಂಟ್ ಇದ್ದಾಗಲೇ ನಡೆಸ್ಬೋದು. ಇವಾಗ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ನಾಳೆ ಕರೆಂಟ್ ಬರುತ್ತೆ ಅಂತ ಇಟ್ಕೊಳ್ಳಿ, ನಾಳೆ ನಡೆಸೋಣ ಅಂತ ಹೋದ್ರೆ ನಾಳೆ ಕೆಲಸದ ಆಳುಗಳು ಸಿಗ್ಬೇಕಲ್ಲ ನಮ್ಮ ಟೈಮ್ಗೆ. ಒಬ್ಬರು ಸಿಕ್ಕಿದ್ರೆ ಒಬ್ಬರು ಸಿಗೋದಿಲ್ಲ, ಹಿಂಗೆಲ್ಲ ಹಿಂಸೆಗಳಿರ್ತವೆ. ಅದಕ್ಕೇನು ಮಾಡಿದೆ, ಈಗ ನಾನೇ ಸ್ವತಃ ಕೆಲಸ ಅಂತೂ ಮಾಡೋದಿಲ್ಲ, ಆಳುಗಳ ಮೇಲೆ ಡಿಪೆಂಡ್ ಆಗಿ ಮಾಡಿಸುವಂಥದ್ದು. ಆ ಕಾರಣದಿಂದಾಗಿ ನಾನು ನೀರಿನ ವ್ಯವಸ್ಥೆನ ಮಾಡಿಕೊಂಡು ನಡೆಸ್ತಾ ಇದ್ದೀನಿ ಸ್ನೇಹಿತರೆ. ಜೊತೆಗೆ ಈ ಬಿರುಬೇಸಿಗೆನಲ್ಲಿ ಸುಮ್ಮನೆ ಹಂಗೆ ನಡೆಸಿ ಬಿಟ್ಬಿಟ್ರೆ ಯಾವ ಗಿಡಗಳು, ಸಣ್ಣ ಸಸಿಗಳು, ಎಳೆ ಸಸಿಗಳು ಈ ಬಿರುಬೇಸಿಗೆಲಿ ಈ ಬಿಸಿಲಿನ ತಾಪನ ತಡೆಯಲ್ಲ. ಅದಕ್ಕೆ ಒಂದು ತಾತ್ಕಾಲಿಕವಾಗಿ ಒಂದು ಚಿಕ್ಕ ಪುಟ್ಟದ್ದು ಒಂದು ನೆರಳಿನ ವ್ಯವಸ್ಥೆ ಮಾಡಬೇಕು ಸ್ನೇಹಿತರೆ. ಆ ಕಾರಣದಿಂದ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಪ್ರತಿ ಗುಂಡಿನಲ್ಲೂ ಒಂದು ಒಂದು ಕೆಲದಲ್ಲಿ ಎರಡು ಕಡೆ ಒಂದು ದಿಬ್ಬ ಮಾಡ್ದಂಗೆ ಮಾಡಿಬಿಟ್ಟು ಎತ್ತರವಾಗಿ ಅದ್ರ ಮೇಲೆ ಒಂದು ಗಳನೋ ದೊಣ್ಣೆನೋ ಇಡ್ತೀನಿ. ಯಾಕೆಂದ್ರೆ ನನ್ನ ಹತ್ರ ಗಳಗಳಿವೆ, ದೊಣ್ಣೆಗಳಿವೆ. ಯಾತಕ್ಕೆ ಅಂತ ಹೇಳಿದ್ರೆ, ನಾನು ಹಿಂದೆ ತರಕಾರಿ ಬೆಳೆದಾಗ ತಂದಂಥ ದೊಣ್ಣೆಗಳೆಲ್ಲ ಇವೆ, ಅದನ್ನು ಹಾಸ್ಬಿಡ್ತೀನಿ ಅದ್ರ ಮೇಲೆ.
ಮಧ್ಯೆ ಹಾಕ್ಬಿಟ್ಟು ಆ ದೊಣ್ಣೆನ ಆ ಗುಳಿನಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ರೆ ದೊಣ್ಣೆನ, ಅದ್ರ ಮೇಲೆ ತೆಂಗಿನ ಗರಿಗಳು ಇದೆಯಲ್ಲ, ಮೊಟ್ಟೆ ಗರಿಗಳು, ಆ ಮೊಟ್ಟೆ ಗರಿಗಳನ್ನ ಒಂದೊಂದು ಗುಳಿ ಮೇಲೂ ಕೌಚ್ಕೊಂಡು ಹೊರಟೋಗುವಂಥದ್ದು, ಕವರ್ ಮಾಡಿಬಿಡುವಂಥದ್ದು. ಹಂಗೆ ಕವರ್ ಮಾಡಿದ್ರೆ ಸ್ನೇಹಿತರೆ ಬಿಸಿಲಿನ ತಾಪ ಕಡಿಮೆ ಆಗುತ್ತೆ, ಸಾಧ್ಯವಾದಷ್ಟು ಸಸಿಗಳು ಒಣಗ್ದಂಗೆ ಕಾಪಾಡ್ದಂಗೆ ಆಗುತ್ತೆ. ಈ ಕಾರಣದಿಂದ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಯಾತಕ್ಕೆ ಅಂದರೆ ಈಗ ಏಪ್ರಿಲ್ ಮೇ ತಿಂಗಳು ಅನ್ನೋ ಒಂದು ಕಾರಣಕ್ಕೆ ಈ ಬಿಸಿಲಿನ ತಾಪ ಜಾಸ್ತಿ ಇರೋದಕ್ಕೆ ಎಲ್ಲ ನೀವೆಲ್ಲ ಮಾಡುವಾಗ ನಿಂಗೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಬಿಸಿಲು ಜಾಸ್ತಿ ಇದ್ದಾಗ ಈ ಥರ ಬೇಕಾದ್ರೆ ನೀವು ಮಾಡ್ಕೋಬಹುದು ಅಷ್ಟೇನೆ. ಈಗ ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ಈಗ ನಾನು ಮಾಡ್ತಾ ಇರುವಂಥ ವಿಧಾನನೇ ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ನಿಮಗೆ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಈ ಥರ ಮಾಡಿದ್ಮೇಲೆ ಏನು ಮಾಡ್ತೀನಿ, ನೀರಿನ ವ್ಯವಸ್ಥೆ ಡ್ರಿಪ್ನಲ್ಲೇ ಹೋಗುತ್ತೆ. ಇನ್ನು ಜೀವಾಮೃತನ ಒಂದಷ್ಟು ಕೊಡೋದು ಒಂದು ವಾರ ಬಿಟ್ಕೊಂಡು, ಯಾಕೆಂದರೆ ಹೊಸ ಬೇರುಗಳು ಚೆನ್ನಾಗಿ ಕೂತ್ಕೋಬೇಕಲ್ಲ, ಜೀವಾಮೃತ ಕೊಡೋದು. ಆಮೇಲೆ ಬಿಲ್ವ ರಸಾಯನ, ಈಗ ನೋಡಿದ್ರಲ್ಲ ಸ್ನೇಹಿತರಲ್ಲಿ, ಈ ಬಿಲ್ವ ರಸಾಯನ ಇದೆಯಲ್ಲ, ಇದಂತೂ ಈ ಬಾಳೆಗೆ ಹೇಳಿ ಮಾಡಿಸಿದಂಥ ಗೊಬ್ಬರ ಅಂತ ಹೇಳ್ಬೋದು. ಇದು ಜೈವಿಕ ಗೊಬ್ಬರ, ಸಾವಯವ ಪದ್ಧತಿನಲ್ಲಿ ಬೆಳಿತೀವಿ ಅನ್ನುವಂಥವ್ರು ಇದನ್ನು ಹಾಕ್ಬೋದು. ಜೊತೆಗೆ ಈ ರಾಸಾಯನಿಕ ಬಳಸೋರು ಕೂಡ ಮಧ್ಯದಲ್ಲಿ ಇದನ್ನು ಹಾಕೊಂಡ್ರೆ ತಪ್ಪೇನಾಗಲ್ಲ. ಒಟ್ಟಿನಲ್ಲಿ ಬಾಳೆಗೆ ಈ ಬಿಲ್ವ ರಸಾಯನ ಅಂತೂ ಬಹಳ ಒಳ್ಳೆಯದು. ಯಾಕೆಂದರೆ ಹಿಂದೆ ನಾನು ಮಾಡಿ ಹಾಕಿದ್ದೆ, ಅದು ಒಳ್ಳೆಯ ಪ್ರಯೋಜನಕಾರಿ ಅಂತ ಅನ್ನಿಸ್ತು. ಯಾಕೆಂದರೆ ಈ ಬಿಲ್ವ ರಸಾಯನದಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ. ಈ ಪೊಟ್ಯಾಷಿಯಂ ಅಂಶ ಜಾಸ್ತಿ ಬೇಕಾಗಿದೆ ಯಾವುದಕ್ಕೆ? ಬಾಳೆಗೆ. ಅದರಿಂದ ಅದನ್ನು ಹಾಕ್ಸಿದ್ರೆ ವೆಜಿಟೇಟಿವ್ ಗ್ರೋತು ಬಾಳೆದು ಚೆನ್ನಾಗಿ ಬರುತ್ತೆ. ಆ ಕಾರಣದಿಂದ ಈಗ ನಾನು ಬಿಲ್ವ ರಸಾಯನ, ಜೀವಾಮೃತ, ಈ ತ ಆಮೇಲೆ ಕೊಟ್ಟಿಗೆ ಗೊಬ್ಬರ ಈ ಥರದಲ್ಲೇ ಹಾಕಿ ನಾನು ಇದನ್ನು ಬೆಳೆಯುವಂಥ ವ್ಯವಸ್ಥೆ ಮಾಡ್ಕೊತಾ ಇರೋದು ಸ್ನೇಹಿತರೆ. ಇದು ನಾನು ಮಾಡ್ತಾ ಇರ್ತಕ್ಕಂಥದ್ದು. ಏನು ಇದೇ ಅಧಿಕೃತ, ಇದೇ ಹೀಗೆ ಮಾಡಬೇಕು ಅಂತ ಏನಿಲ್ಲ. ಪ್ರತಿಯೊಬ್ಬರು ಅವರವ್ರ ಕಂಡಂತೆ ಅವರವ್ರ ಅನುಕೂಲಕ್ಕೆ ತಕ್ಕಂತೆ ನೋಡ್ಕೊಂಡು ಮಾಡಿ. ಅಂದರೆ ಇದರಲ್ಲಿ ಗುಂಪು ಬಾಳೆನಲ್ಲಿ ಏನು ಅಂದರೆ ಒಂದು ಗುಂಡಿಗೂ ಮತ್ತೊಂದು ಗುಂಡಿಗೂ, ಒಂದು ಗುಂಪು ಬಾಳೆಗೂ ಇನ್ನೊಂದು ಗುಂಪು ಬಾಳೆಗೂ ಮಿನಿಮಮ್ ಹದಿನೈದು ಅಡಿ ಡಿಫ್ರೆನ್ಸ್ ಇರುವಷ್ಟು ಡಿಸ್ಟೆನ್ಸ್ ಇರಬೇಕು, ಅಂತರ ಇರಬೇಕು. ಅಷ್ಟನ್ನ ಮಸ್ಟ್ ಆ್ಯಂಡ್ should maintain ಮಾಡಬೇಕು ಅನ್ನೋದು ಒಂದು ಒಂದು ಅದಂತೂ ಕಂಪಲ್ಸರಿ. ಇನ್ನು ಸಸಿಗಳು ಒಂದು ಹಾಕ್ತಿರೋ ಎರಡು ಹಾಕ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಒಂದು ಹಾಕಿದ್ರೆ ಸಾಮಾನ್ಯವಾಗಿ ಎಲ್ಲ ಹಾಕೋದು ಒಂದೇನೆ. ಇದು ನಾನು ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಒಂದು ಖುಷಿಗೋ ಏನೋ ನನ್ನ ಇದಕ್ಕೋ ನಾನು ಮಾಡ್ಕೋತಾ ಇರೋದು ಸ್ನೇಹಿತರೆ.